ಸಾಹೇಬ್ರೆ ಸಾಹೇಬ್ರೆ, ಅವರು ರಾಣಿ ಅಲ್ಲ, ಸೇವಕಿ.
ಚಲೋ.
ಸಾಹೇಬ್ರೆ ಸಾಹೇಬ್ರೆ, ರಾಣಿ ಬಂದಿದ್ದಾರೆ.
Good morning Chennamma.
ನಮಸ್ಕಾರ, ಕುಳಿತುಕೊಳ್ಳಿ.
Thank you.
ಮಹಾಮಂತ್ರಿಗಳೇ, ಬಂದ ವಿಷಯವನ್ನು ಕೇಳಿ.
ಸಾಹೇಬ್ರೆ, ನೀವು ಬಂದ ವಿಷಯ ರಾಣಿಗೆ ತಿಳಿಸಿ.
ಕಪ್ಪ ಕೊಡಬೇಕಲ್ಲ, ಕೇಳುವುದಕ್ಕೆ ಬಂದೆ.
ಕಪ್ಪ? ಏನು, ಕಪ್ಪ ಕೊಡಬೇಕೆ?
ಹೌದು, ಬ್ರಿಟಿಷ್ ಸರ್ಕಾರ ಒಪ್ಪಂದದ ಪ್ರಕಾರ ನೀವು ನಮಗೆ ಕಪ್ಪ ಕೊಡಬೇಕು.
ಕಪ್ಪ ತಿನ್ನಲು ನಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕೇನು? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮವರೊಂದಿಗೆ ಹುಟ್ಟೀರಾ, ಬಿತ್ತೀರಾ, ನೀರು ಹರಿಸಿ ನಾಟಿ ಮಾಡೀರಾ, ಒರೆ ಒತ್ತೀರಾ, ದಣಿದು ಬಂದವರಿಗೆ ಅಂಬಲಿ ಕೊಟ್ಟೀರಾ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮ ಅಣ್ಣ ತಮ್ಮಂದಿರೇ, ನೆಂಟರೇ, ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ?
ಚೆನ್ನಮ್ಮ!
ನಡಗಿ ಸಾಯಬೇಡ, ಕುಳಿತುಕೋ.
ಮುಚ್ಚು ಬಾಯ್, ಮುಚ್ಚು ಬಾಯ್. ತಾಯಿಯ ಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ಕೊಡುವಷ್ಟು ಸೊಕ್ಕೆ ನಿಮಗೆ. ಇಲ್ಲಿ ಕಟ್ಟಾಳೆ ಮಾಡುವ ಅಧಿಕಾರ ನಮಗೆ, ನಿಮಗಲ್ಲ.
ಚೆನ್ನಮ್ಮ, ಈ ಕಷ್ಟದಲ್ಲೂ ಇಷ್ಟೊಂದು ದರ್ಪವೇ ಚೆನ್ನಮ್ಮ?
ಅದು ಕನ್ನಡಿಗರ ಹುಟ್ಟುಗುಣ.
ಚೆನ್ನಮ್ಮ, ಹೀಗೆ ವೀರಾವೇಶದಿಂದ ಹೋರಾಡುತ್ತಿದ್ದ ಮೈಸೂರು ಸಂಸ್ಥಾನ ಮಣ್ಣು ಪಾಲಾಯಿತು. ನಿಮಗೆ ಆ ಗತಿ ಬರಬಾರದು ಎಂದರೆ ಕಪ್ಪ ಕಾಣಿಕೆ ಕೊಟ್ಟು ಶರಣಾಗಿ.
ಹೇ ಠಾಕ್ರೆ, ಕನ್ನಡಿಗರ ಮಾನ ಅಭಿಮಾನದ ಬಗ್ಗೆ ನಿಮ್ಮಂತ ಕಜ್ಜಿ ನಾಯಿಗಳಿಗೆ ಏನು ಗೊತ್ತೈತಿ? ಇಲ್ಲಿ ಕಲಿಗಳ ಬೀಡೈತಿ, ಅಂಜಿಕೆ ಇಲ್ಲ ಎಂಬ ನಾಡೈತಿ. ಇಂಥ ನಾಡಿಗೆ ಭಯ ತೋರಿಸ್ತಿ?
ರಾಯಣ್ಣ, ನಾನು ನಿನ್ನ ಜೊತೆ ಮಾತನಾಡುವುದಕ್ಕೆ ಬಂದಿಲ್ಲ. ನಾನು ಚೆನ್ನಮ್ಮನ ಜೊತೆ ಮಾತನಾಡುವುದಕ್ಕೆ ಬಂದಿದ್ದೀನಿ.
ಏನು? ಅದು ನಿಮ್ಮ ವೀರತನದಿಂದಲ್ಲ, ವಂಚನೆಯಿಂದ. ಮೈಸೂರನ್ನು ಹಾಳು ಮಾಡಲು, ಮರಾಠನು ಮರಾಠರನ್ನು ಹಾಳು ಮಾಡಲು, ಮತ್ತೊಬ್ಬರನ್ನು ಹೀಗೆ ಒಬ್ಬರಿಂದ ಒಬ್ಬರಿಗೆ ಎತ್ತಿಕಟ್ಟಿ ಇಡೀ ಹಿಂದೂ ದೇಶವನ್ನೇ ನಯವಂಚನೆಯಿಂದ ನುಂಗಲು ಹೊರಟಿರುವ ನರಿ ಜಾತಿಯವರು ಅಲ್ಲವೇ ನೀವು? ಕಿತ್ತೂರು ರಾಣಿಯ ಮುಂದೆ ಕಪ್ಪ ಕೇಳಲು ಬಂದವರ ನಾಲಿಗೆ ಸೀಳಿ ಹೋಯಿತು, ಎಚ್ಚರ.
ಇನ್ಶಾರ್ಟ್ ಇನ್ಶಾರ್ಟ್ ಚೆನ್ನಮ್ಮ, ಕಂಪನಿ ಕಚ್ಚಾಳೆ ಮರೆಯುತ್ತಿದ್ದೀರಿ.
ನಿಮ್ಮ ಕಂಪನಿಯವರಿಗೆ ನಮ್ಮ ನಾಡಿನಲ್ಲಿ ಜಾಗ ಭಿಕ್ಷೆ ಕೊಟ್ಟವರು ನಾವು. ಇಲ್ಲಿ ಕಟ್ಟಾಳೆ ಮಾಡುವ ಅಧಿಕಾರ ನಮ್ಮದು.
ನೋ ಚೆನ್ನಮ್ಮ, ಮೈಸೂರು ಒಪ್ಪಂದದ ಪ್ರಕಾರ ಕಿತ್ತೂರು ನಮ್ಮದು, ನಿಮ್ಮದಲ್ಲ.
ಏನೆಂದೇ? ಕಿತ್ತೂರಿನ ಮೇಲೆ ನಿಮ್ಮದೇ ಅಧಿಕಾರವೇ? ಕಿತ್ತೂರೇ ನಿಮ್ಮಪ್ಪ ತಾತಂದಿರು ಕಟ್ಟಿಸಿದ್ದ ಆಸ್ತಿಯೇ? ಎಂಜಲು ನಾಯಿಗಳಿಗೆ ರಕ್ಷಣೆ ನೀಡಿದ ನಮಗೆ ನಯವಂಚನೆಯಿಂದ ಕತ್ತು ಕೊಯ್ಯುವ ನರಿಬುದ್ಧಿ ಕನ್ನಡಿಗರದಲ್ಲ. ನಿಮಗೆ ಜೀವದಾನ ಮಾಡಿದ್ದೇನೆ.
ಚೆನ್ನಮ್ಮ, ಸಿರಿವಂತಿಕೆಯಿಂದ ಮೈಮರೆತು ಮಾತನಾಡುತ್ತಿದ್ದೀಯಾ?
ಅಪ್ಪಣೆ ಕೊಡು ತಾಯಿ. ಕಾಲು ಕೆದರಿ ಜಗಳಕ್ಕೆ ನಿಂತ ಅಂದ್ರೆ ಈ ಕೆಂಪು ಕೋತಿಗಳ ತಲೆನ ಅಡ್ಡಡ್ಡ ಸೀಳಿ ಬಿಡುವೆ. ಹರ ಹರ ಮಹಾದೇವ್.
ರಾಯಣ್ಣ, ಬೇಡ ರಾಯಣ್ಣ. ಮುಚ್ಚು ಬಾಯಿ, ತೊಲಗು ಇಲ್ಲಿಂದ. ಬದುಕುವ ಆಸೆ ನಿಮಗಿಲ್ಲ, ಉಳಿಸುವ ಆಸೆ ನಮಗೂ ಇಲ್ಲ. ತೊಲಗು ಇಲ್ಲಿಂದ.
Chennamma, I will see you.